ನಮಸ್ಕಾರ, ನಾನು ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ ಫ್ಯಾಕ್ಟ್ ಯೂಟ್ಯೂಬ್ ಚಾನಲ್. ಸುಮಾರು ಪವಾಡ ಪುರುಷರು ನಮ್ಮ ಹತ್ರನೇ ಇರ್ತಾರೆ, ಅವ್ರನ್ನ ಗುರುಸೋದ್ರಲ್ಲಿ ನಾವು ಎಡವಿರ್ತೀವಿ. ಹಾಗಾದ್ರೆ ಇವತ್ತು ನಾವು ತೋರಿಸ್ತಾ ಇರುವಂಥ ಪವಾಡ ಪುರುಷ ಟ್ರೈನನ್ನೇ ನಿಲ್ಲಿಸಿದ್ದಾರೆ. ಹಾಗಾದ್ರೆ ಈ ಪವಾಡ ಪುರುಷ ಇರುವುದಾದ್ರೆ ಅಲ್ಲಿ ಇವರ ಇತಿಹಾಸವೇನು? ಬನ್ನಿ, ಇವತ್ತಿನ ನಮ್ಮ ಪಯಣ ಆ ಪವಾಡ ಪುರುಷನ ಊರಿನೆಡೆಗೆ.
ನಾನಿವತ್ತು ಮಾಡಿರುವಂಥ ಸ್ಟೋರಿ ಯಾವುದು ಗೊತ್ತಾ? ಒಂದು ಟ್ರೈನಲ್ಲೇ ನಿಲ್ಲಿಸಿದಂಥ ಪವಾಡ ಪುರುಷರ ಬಗ್ಗೆ, ಬೋರ್ವೆಲ್ಲಲ್ಲಿ ಬಿದ್ದಿರಂಥ ಮಗುವನ್ನು ಉಳಿಸಿದ ಪವಾಡ ಪುರುಷರ ಬಗ್ಗೆ. ಹೌದು, ನಾನಿವತ್ತು ಮಾಡಿರೋ ಸ್ಟೋರಿ ಸಿದ್ಧಲಿಂಗ ಮಹಾರಾಜರ ಬಗ್ಗೆ.
ನಾನು ನಿಮಗೆ ಹೇಳಿದ್ನಲ್ಲ, ಆ ಒಂದು ದೇವಸ್ಥಾನದಲ್ಲಿ ನಾನಿದ್ದೀನಿ. ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಶ್ರೀ ಲಚ್ಚಾಣದ ಸಿದ್ಧಲಿಂಗೇಶ್ವರ ದೇವಸ್ಥಾನದಲ್ಲಿ ನಾವಿದ್ದೀವಿ. ಸಿದ್ಧಲಿಂಗೇಶ್ವರ ಪವಾಡಗಳು ಮತ್ತು ಅವರ ಇತಿಹಾಸವನ್ನು ನಾವು ನಿಮಗೆ ತಿಳಿಸ್ತೀವಿ, ಬನ್ನಿ.
ಸಿದ್ಧಲಿಂಗ ಮಹಾರಾಜರ ಇತಿಹಾಸ ಹೇಳೋದಕ್ಕಿಂತ ಮುಂಚೆ ಸಿದ್ಧಲಿಂಗ ಮಹಾರಾಜರ ಪವಾಡಗಳನ್ನು ಹೇಳಲೇಬೇಕಾಗುತ್ತೆ. ಮೊನ್ನೆ ಮೊನ್ನೆ ನಡೆದಂಥ ಪವಾಡದ ಬಗ್ಗೆ ನಾನು ನಿಮಗೆ ಹೇಳಲೇಬೇಕಾಗುತ್ತೆ. ಕೊಳವೆ ಬಾಯಿಯಲ್ಲಿ ಬಿಗಿದಂಥ ಸಾತ್ವಿಕ್ ಘಟನೆಯನ್ನು ನಾನು ಈಗ ನೆನಪು ಮಾಡಿಕೊಳ್ಳೇಬೇಕಾಗತ್ತೆ.
ನಾನಿವಾಗ ಸಾತ್ವಿಕ್ ಅವ್ರ ಮನೆಯಲ್ಲಿದ್ದೀನಿ. ಆ ಹುಡುಗನ ತಂದೆ ತಾಯಿನೂ ಮಾತಾಡ್ಸೋಣ, ಈ ಪವಾಡದ ಬಗ್ಗೆನೂ ನಿಮಗೆ ಮಾಹಿತಿ ಕೊಡ್ತೀನಿ, ಬನ್ನಿ.
ಸರ್, ಈಗ ನಿಮ್ಮ ಮಗ ಉಳಿದು ಬಂದಿರೋದು ಒಂದು ಪವಾಡ ಅಂತ ಅನಿಸುತ್ತಾ ಸರ್ ನಿಮಗೆ? ಏನು ಅನ್ಸುತ್ತೆ?
ಹಾಂ, ಪವಾಡ ಸರ್ ಅದು. ಪವಾಡ ಉಳ್ದು ಬಂದದ್ದು ಪವಾಡ ಸರ್.
ಅವತ್ತಿನ ದಿವಸ ಏನಾಯ್ತು ಸರ್ ಘಟನೆ ಮತ್ತು ಈ ಮಠ ಸ್ವಾಮಿಗಳು ಏನು ಹೇಳ್ತಾರೆ ನಿಮಗೆ ಅವತ್ತು?
ನಮ್ಮ ಸ್ವಾಮಿಗಳು ಬಂತನ ಮತ್ತೆ ಬಂದಿಲ್ಲ ರೀ. ಹನ್ನೆರಡು ಗಂಟೆ ಬಂದಿದ್ದರು ರೀ ಅವರು.
ಹ್ಞೂ
ಹನ್ನೆರಡು ಗಂಟೆ ರಾತ್ರಿ ಬಂದು ಒಂದು ಗಂಟೆ ಸುಮಾರು ಅವರು ಅವು ಹ್ಯಾಂಗೆ ಹೋಗ್ತಾನೆ ಹಾಗೆ ಬರ್ತಾನೆ, ಏನೂ ಕಾಳಜಿ ಮಾಡಿರಿ, ಕಣ್ಣಾಗ ನೀರು ತೆಗಿಬೇಡ್ರಿ, ಏನೂ ಭಯ ಪಡಬೇಡ್ರಿ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ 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 ನಿಮ್ಗೆ ಏನು ಅನ್ಸುತ್ತೆ ಸರ್ ಆಮೇಲೆ ಮಗು ಸಿಕ್ಕ ಮೇಲೆ, ಆಮೇಲೆ ಹೆಸರು ಕೂಡ ಚೇಂಜ್ ಮಾಡಿದ್ರಿ, ಅದ್ರ ಬಗ್ಗೆ ಹೇಳಿ ಸರ್.
ಹ್ಞೂ ಸಿದ್ದಪ್ಪ ಅಂತ ಹೆಸರು ಇಟ್ಟೇವೆ ರೀ, ಸಿದ್ಧಲಿಂಗ ಅಂತ ಹೇಳ್ಕ್ಯಂದು ರೀ.
ಹ್ಞೂ
ನಾವು ಹೊಳ್ಳಿ ನಾಮಕರಣ ಮಾಡಕ್ಕೆಂದ್ರೆ ಅವತ್ತು ಎಲ್ಲ ದೊಡ್ಡ ದೊಡ್ಡ ಸೊ ಇದು ಎಲ್ಲ ಇವರು ಬಂದಿರು ಸರ್, ಆಫೀಸರ್ ಎಲ್ಲ ಬಂದಿರು ರೀ ಅವರು.
ಹ್ಞೂ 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 ಅಂದರೆ ಇದು ಟೋಟಲಿ ಮಠದ ಪವಾಡ ಅಂತೀರಾ ಸರ್?
ಡಿ
ಇದು ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಹಾಂ, ಮಠದ ಪವಾಡ ಸರ್, ಎಲ್ಲ ಸಿದ್ಧಲಿಂಗ ಮುತ್ಯನ ಆಶೀರ್ವಾದ ಸರ್. ನಾವು ಮರಳಿ ಬರಬೇಕಾದ್ರೆ ಸಿದ್ಧಲಿಂಗ ಮುತ್ಯನೇ ಕಾರಣ ಸರ್.
ಮೇಡಮ್, ಈಗ ಮಗು ಉಳಿದು ಬಂದಿರೋದು ಇದು ಪವಾಡ ಅಂತ ಅನ್ಸುತ್ತಾ ಮೇಡಮ್, ಅಥವಾ ಮಠದ ಬಗ್ಗೆ ತಾವು ಏನು ಹೇಳ್ತೀರಿ?
ಸಿದ್ಲಿಂಗ ಮುತ್ಯಾನ ಆಶೀರ್ವಾದದಿಂದ ನಮ್ಮ ಮಗ ಬದುಕಿ ಬಂದಾನ ರೀ.
ಹ್ಞೂ ಅವತ್ತಿನ ದಿವಸ ನೀವು ಮಠ ಸ್ವಾಮಿಗಳಿಗೆ ಕೂಡ ಭೇಟಿಯಾಗಿದ್ರಿ ಅವತ್ತು ರಾತ್ರಿ.
ಹ್ಞೂ.
ಅವತ್ತಿನ ರಾತ್ರಿ ಏನು ಹೇಳಿದ್ರು ತಮಗೆ?
ನಿಮ್ಮ ಮಗು ಹೆಂಗೆ ಹೋಗ್ಯದ ಹಾಗೆ ಹಾಗೆ ಬರ್ತದೆ, ಏನೂ ಆಗಲ್ಲ, ಕಣ್ಣೀರು ಹಾಕಬೇಡ್ರಿ ಅಂತ ಹೇಳಿದ್ರು ರೀ.
ಹ್ಞೂ ಹ್ಞೂ ಓಕೆ. ಮಗು ಬ ವಾಪಸ್ ಬದುಕು ಬಂದಮೇಲೆ ನೀವು ಹೋಗಿ ಮತ್ತೆ ಭೇಟಿ ಅದೇ ಆಗಿದ್ರಾ ಗುರುಗಳಿಗೆ?
ಹಾಂ, ಭೇಟಿ ಆಗಿದ್ದೇವೆ ರೀ.
ಏನು ಹೇಳಿದ್ರು ಅವಾಗ?
ಏನಿಲ್ಲ ರೀ, ನೀವು ಒಳ್ಳೆಯ ಭವಿಷ್ಯ ಅದ, ಚೆನ್ನಾಗಿ ನೋಡ್ಕೊರಿ ಅಂತ ಹೇಳಿದ್ರು ರೀ.
ಸಾತ್ವಿಕ್ ಘಟನೆ ಆಯ್ತಲ್ಲ ಸರ್, ಅವತ್ತು ದಿವಸ ಏನೇನಾಯ್ತು ಸರ್ ಘಟನೆ ನೀವು ಹೇಳ್ಬೋದು ಸರ್? ಸ್ವಾಮಿಗಳು ಇವ್ರನ್ನ ಭೇಟಿಯಾದರು
ಹೌದ್ರಿ, ಅವರು ಏನು ಹೇಳಿದ್ರಪ್ಪ ಅಂದ್ರೆ, ಭೇಟಿಯಾಗಿ ನಿಮ್ಮ ಮಗ ಬದುಕ್ತಾನ, ನಿಮ್ಮ ಮಗ ಬದುಕಲಿಕ್ಕೆ ಏನು ಸಾಧ್ಯ ಅನ್ನೋದೇನು ಬೇಡ, ಎಲ್ಲ ಬದುಕ್ತಾನೆ. ಯಾರ ಆಶೀರ್ವಾದಪ್ಪ ಅಂದ್ರೆ ಸಿದ್ಧಲಿಂಗನ ಆಶೀರ್ವಾದದಿಂದ. ನೀನು ಒಲಿದರೆ ಕೊರಡು ಕೊನರು ಓದಯ್ಯ, ನೀನು ಒಲಿದರೆ ಬರಡು ಏನಾಗುವುದಯ್ಯ, ನೀನು ಒಲಿದರೆ ವಿಷ ಅಮೃತ ಓದಯ್ಯ. ಬಸವಣ್ಣರು ಹೇಳ್ದಂಗೆ ಗುರುವಿನ ಕೃಪಾ, ಆ ಲಚ್ಚಾಣ ಸಿದ್ಧಲಿಂಗ ಕೃಪಾದಿಂದ ನಿಮ್ಮ ಮಗ ಬದುಕಿ ಬರ್ತಾನೆ, ನೀವೇನು ವಿಚಾರ ಮಾಡಕ್ಕೆ ಹೋಗಬೇಡ್ರಿ. ಯಾಕೆ ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಗಯತಿ ಗಿರಿಯಂ ಯತ್ ಕೃಪಾ ತಮಹಂ ಮುಂದೆ ಪರಮಾನಂದ ಮಾಧವಂ. ಗುರುವಿನ ಕೃಪಾ ಇದ್ರೆ ಮೂಕಾದ್ರೂ ಮಾತನಾಡ್ಬೋದು, ಕುಂಟಾದ್ರೂ ಪರ್ವತವನ್ನು ಏರ್ಬೋದು, ವಿಷ ಇದ್ದದ್ದು ಅಮೃತ ಆದರೂ ಆಗ್ಬೋದು. ಅಂಥ ಗುರುವಿನ ಕೃಪಾ ಇತ್ತಪ್ಪ ಅಂದ್ರೆ ನಿಮ್ಮ ಮಗ ಬದುಕಿ ಬರ್ತಾನೆ. ಆ ಲಚ್ಚಾಣ ಸಿದ್ಧಲಿಂಗನ ಕೃಪಾ ಐತಿ, ನೀವೇನು ಏನು ಭಯ ಪಡಬೇಡ್ರಿ ಅಂತೇಳಿ ಯಾವ ಋಷಭಲಿಂಗ ಶಿವಗಳು ಏನು ಮಾಡಿದ್ರಪ್ಪ ಅಂದ್ರೆ ತಾಯಿ ತಂದೆಗೆ ಆಶ್ವಾಸನೆ ಕೊಟ್ಟಿದ್ದರು.
ಸರ್? ಅದು ಆದಮೇಲೆ ಆ ಮಗುನ ನಾಮಕರಣ ಕೂಡ ಅದೇ ಮಠದಲ್ಲಾಯಿತು, ಅದ್ರ ಬಗ್ಗೆ ಹೇಳಿ ಸರ್.
ಆ ಗುರುವಿನ ಹೆಸರು ಮೊದಲ ಮಗನ ಹೆಸರ ಸಾತ್ವಿಕತ್, ಎಲ್ಲ ತಾಯಿ ತಂದೆ ಇಟ್ಟ ಹೆಸರು ಸಾತ್ವಿಕಿತ್ತು. ಯಾವಾಗ ಆ ಗುರು ಲಚ್ಚಾಣ ಸಿದ್ಧಲಿಂಗನ ಪುಣ್ಯದಿಂದ ಮಗ ಏ ಅಂಥ ಬೋರ್ನಂದು ಬದುಕಿ ಬಂದಲ್ಲ, ಅವಾಗ ಅದೇ ಮಠದಾಗ ತೊಟ್ಲು ಕಟ್ಟಿ ಆ ಮಗುವಿಗೆ ಏನು ಮಾಡಿದ್ರಪ್ಪ ಅಂದ್ರೆ ಗುರು ಸಿದ್ಧಲಿಂಗ ಅದಕ್ಕೆ ತಂದು ನಾಮಕರಣ ಮಾಡಿಬಿಟ್ರು.
ಮುಂದೆ ನನಗೆ ಸಿಕ್ಕಿದ್ದು ಶಿವಣ್ಣ ಸರ್. ಅವರು ಈ ಮಠದ ಕಮಿಟಿ ಮೆಂಬರ್. ಸಿದ್ಧಲಿಂಗ ಮಹಾಸ್ವಾಮಿಗಳ ಪವಾಡದ ಬಗ್ಗೆ ಅವರು ನಮಗೆ ಮಾಹಿತಿ ಕೊಟ್ಟರು. ಗುರುಗಳೇ, ಈಗ ನಾನು ಸುಮಾರು ಪವಾಡಗಳನ್ನು ಕೇಳಿದ್ದೆ. ಅದರಲ್ಲಿ ನಾ ಎರಡು ಪವಾಡಗಳನ್ನು ನಾವು ನೀವು ಒಂದು ಸ್ವಲ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಟ್ರೈನ್ ನಿಲ್ಲಿಸಿದ್ರದ್ದು, ಆಮೇಲೆ ಎರಡನೇದು ಬಂದು ಮೊನ್ನೆ ಬೋರ್ವೆಲಲ್ಲಿ ಬಿದ್ದಂಥ ಮಗುದ ಬಗ್ಗೆ. ಆ ಎರಡು ಸ್ಟೋರಿಗಳನ್ನು ಹೇಳ್ತಾರೆ ಗುರು.
ಸಿದ್ಧಲಿಂಗ ಮಹಾರಾಜರು ಮೂಲತಃ ಪವಾಡ ಪುರುಷರು ಅಂತ ಹೇಳಿ ಸಿದ್ಧಿ ಸಾಧಕರು, ಅಷ್ಟಸಿದ್ಧಿಯನ್ನು ಅವರು ಯೋಗ ಮಾಡ್ಕೊಂಡಿದ್ದರು ಅನ್ನುವಂಥದ್ದು. ಅದಕ್ಕಾಗಿಯೇ ಅವರು ಬಯಸಿದರೆ ಒಂದೇ ಸ್ಥಳದಲ್ಲಿ ಆ ಎರಡು ಸ್ಥಳದಲ್ಲಿ ಒಬ್ಬರೇ ವ್ಯಕ್ತಿ ಕಾಣಿಸ್ಕೊಳ್ತಿದ್ರು ಅನ್ನುವಂಥದ್ದು. ಈಗಿನ ತಾವು ಕೇಳಿದ ಹಾಗೆ ಒಂದು ಜನಜನಿತೆ ಏನು ಅಂತ ಕೇಳಿದ್ರೆ ಟ್ರೈನ್ ರೈಲ್ವೆ ಒಂದು ಪವಾಡ ಏನಾಗಿತ್ತು ಆಗಿನ ಕಾಲದಲ್ಲಿ ಅಂತ ಕೇಳಿದ್ರೆ, ಮಠ ಕಟ್ಟುವಂಥ ಕೆಲಸ ನಡೆದಿತ್ತು. ಆವಾಗ ಮಠ ಕಟ್ಟುವ ಕೆಲಸಕ್ಕೆ ದೊಡ್ಡ ದೊಡ್ಡ ಬಂಡೆಗಲ್ಲುಗಳು ಬೇಕಾಗಿದ್ದು ದೂರಿನಿಂದ. ಅವತ್ತು ಆವಾಗ ಆ ಸಾಧನೆಯನ್ನು ತಪೋಗೈದು ಸಾಧನೆಯನ್ನು ಮಾಡಿ ಆ ತಪಶಕ್ತಿಯನ್ನು ಇನ್ನೂ ಸಮಾಜಕ್ಕೆ ವ್ಯಕ್ತ ಮಾಡದೇ ಇರತಕ್ಕಂಥ ಸಮಯದಲ್ಲಿ ಸಿದ್ಧಲಿಂಗ ಮಹಾರಾಜರು ಆ ಮಠ ಕಟ್ಟುವಾಗ ರೈಲ್ವೆ ಅಧಿಕಾರಿಗಳಿಗೆ ಕೇಳ್ಕೊತಾರೆ, ನಮ್ಮ ಬಂಡೆಗಲ್ಲುಗಳನ್ನು ಸ್ವಲ್ಪ ನೀವು ರೈಲ್ವೆ ಮುಖಾಂತರ ತಂದು ಕೊಡಬೇಕು ಅಂತ. ಅವರು ತಮ್ಮ ಲೆಕ್ಕದ ಪ್ರಕಾರ ಇಲ್ಲ ತಂದು ಕೊಡೋಕ್ಕಾಗೋದಿಲ್ಲ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿದಾಗ ಅವರಿಗೆ ಆ ಸ ಆ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿಯವರೆಗೆ ತಮ್ಮ ಆ ಒಂದು ಪವಾಡದ ಶಕ್ತಿಯನ್ನು ಬಿತ್ತರಿಸಿದಂಥ ಸಿದ್ಧಲಿಂಗ ಮಹಾರಾಜರು ಸಹಜವಾಗಿಯೇ ಪ್ರಾಸಂಗಿಕವಾಗಿ ಆ ರೈಲ್ವೆ ಅಧಿಕಾರಿಗಳಿಗೆ ಅದು ತೋರಿಸಬೇಕಾಯಿತು. ಅವರು ಈರ್ಗಾಲು ಹಾಕಿ ರೈಲ್ವೆ ಹಳಿ ಮೇಲೆ ಕೂತಾಗ ಆ ರೈಲ್ವೆ ಏನಾಯಿತು ಅಂತ ಕೇಳಿದ್ರೆ ಸ್ಟೇಷನ್ ಬಿಟ್ಟು ಮುಂದಕ್ಕೆ ಬರಲಿಲ್ಲ, ಪ್ರಾರಂಭ ಆಗಲಿಲ್ಲ. ಅದು ಯಾಕೆ ಪ್ರಾರಂಭ ಆಗಲಿಲ್ಲ ಅಂತ ಹೇಳಿ ಟೆಕ್ನಿಷಿಯನ್ಸ್ ಅಂತ ಏನಂತೀವೋ ತಂತ್ರಜ್ಞಾನಿಗಳನ್ನು ತರಿಸಿ ನೋಡಿದಾಗ ಆ ತಾಂತ್ರಿಕವಾಗಿ ಯಾವ ದೋಷ ಇಲ್ಲ ಅಂಥೇಳಿ ಅವರು ರಿಪೋರ್ಟ್ ಕೊಡ್ತಾರೆ. ಆವಾಗ ಕೆಲವು ಜನ ಈ ಸ್ಥಾನಿಕ ಜನ ಇಲ್ಲೊಬ್ಬರು ಹಠವಾದಿಗಳಾದ್ರ ಮಹಾಪುರುಷರದ್ರ ಸಿದ್ಧಲಿಂಗ ಮಹಾರಾಜರು ಅಂಥೇಳಿ, ಬಹುಶಃ ಅವರ ಪವಾಡದಿಂದನೇ ಅವರ ಶಕ್ತಿಯಿಂದನೇ ಇಚ್ಛಾಶಕ್ತಿಯಿಂದನೇ ಹಿಂಗಾಗಿರಬೇಕು ಅಂಥೇಳಿ ಕೇಳಿದಾಗ ಆವಾಗ ರೈಲ್ವೆ ಅಧಿಕಾರಿಗಳು ಬಂದು ಇವರಿಗೆ ಶರಣಾಗತಿಯಾಗಿ ಒಂದು ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಇಲ್ಲಿ ವಿಜಯಪುರದಿಂದ ಸೋಲಾಪುರದವರೆಗೆ ಯಾವಿದಾರಿಗಳು ಯಾರು ರೈಲ್ವೆದೊಳಗೆ ಬರ್ತಾರೆ ಅವ್ರು ನಾವು ಒಂದು ಇಲಾಖೆಯಿಂದ ರೈಲ್ವೆ ಇಲಾಖೆಯಿಂದ ಟಿಕೆಟ್ ಕೇಳೋದಿಲ್ಲ ಅನ್ನುವಂಥ ಮಾತನ್ನು ಕೊಟ್ಟು ಆವಾಗ ಸಿದ್ಧಲಿಂಗ ಮಹಾರಾಜರು ಮತ್ತು ಈರ್ಗಾಲಿನಿಂದ ಹಿಂದೆ ಸರಿದು ಅವರಿಗೆ ಕೈ ಮಾಡಿ ರೈಲ್ವೆ ಪ್ರಾರಂಭ ಆಯಿತು ಅನ್ನುವಂಥದ್ದು ಒಂದು ದೊಡ್ಡ ಪವಾಡ.
ಮುಂದೆ ನಾವು ಮಠದ ಇತಿಹಾಸದ ಬಗ್ಗೆ ಕೂಡ ಇಲ್ಲಿಯ ಜನರಿಗೆ ಮಾತಾಡಿಸಿದ್ದೀವಿ. ಗುರುಗಳೇ, ಈ ಮಠ ಮಠದ ಇತಿಹಾಸ ಏನಿದೆ?
ಈ ಮಠದ ಇತಿಹಾಸಪ್ಪ ಅಂತಂದರೆ ಯಾವ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕಕ್ಕಳಮೇಲಿ ಎಂಬುವಂಥ ಒಂದು ಗ್ರಾಮ. ಆ ಗ್ರಾಮದಲ್ಲಿ ವಿಶ್ವಕರ್ಮ ಮನೆತನದ ಲಚ್ಚಪ್ಪ ನಾಗಮ್ಮನ ಮಗನಾಗಿ ಬಂದಂಥ ಲಚ್ಚಾಣದ ಗುರು ಸಿದ್ಧಲಿಂಗ. ಲಚ್ಚಾಣದ ಸಿದ್ಧಲಿಂಗ ಏನು ಮಾಡ್ದಪ್ಪ ಅಂತಂದರೆ ಅವನ ಗುರು ಶಂಕರಲಿಂಗ. ಆರ ತಾಯಿ ತಂದೆ ಭಾಳ ಭಕ್ತಿ ಉಳ್ಳವರು. ಅದಕ್ಕಾಗಿ ಅಂಥ ಭಕ್ತಿ ಉಳ್ಳಂಥ ತಾಯಿ ತಂದೆಗೆ ಯಾವ ಸಿದ್ಧಲಿಂಗ ಅಂದರೆ ಅಮೋಘ ಸಿದ್ಧನ ವರದಿಂದ ಹುಟ್ಟಿ ಬಂದಂಥ ಸಿದ್ಧಲಿಂಗ. ಆದರೆ ಸಿದ್ಧಲಿಂಗ ಮುಂದೆ ಪ್ರಥಮದಲ್ಲಿ ಏನು ಮಾಡ್ದಪ್ಪ ಅಂತಂದರೆ ತನ್ನ ಬಾಲ್ಯವನ್ನು ಇಲ್ಲಿ ಆಕಳ ಕಾಲ ತಳ ಹೋಗಿ ಆಡ ಹತ್ತಿದ್ದ ಪ್ರಥಮವಾಗಿ. ಈಗ ಅವನು ಕಮರಿ ಮಠದಲ್ಲಿ ಹೋಗಿ ಅನುಷ್ಠಾನ ಮಾಡಿ ಮಲ್ಲಯ್ಯನ ವರವನ್ನು ಪಡೆದು ಬಂದಂಥ ಸಿದ್ಧಲಿಂಗ. ಯಾಗ ಮಲ್ಲಯ್ಯನ ವರದಿಂದ ಪಡೆದು ತಾನು ಸಿದ್ಧಿಪುರುಷ ಸಿದ್ಧಲಿಂಗ ಎನಿಸಿಕೊಂಡ. ಆಗ ಹೋಗುವ ರೇಲುವನ್ನು ನಿಲ್ಲಿಸಿದಂಥವನು, ತನ್ನ ಹಸ್ತರಥವನ್ನು ಮಾಡಿ ಕಕ್ಕಳ ಮೇಲಿಗೆ ಕಳಿಯಿಕೊಟ್ಟವನು, ಶ್ಯಾವಳದಲ್ಲಿ ಹುಲಿಯಾಗಿ ಬೆನ್ನು ಹತ್ತಿದವನು ಮತ್ತು ಸಿದ್ಧಾರೂಢರು ಮತ್ತು ಶಿವಾನಂದರು ಇವರೆಲ್ಲ ಲಚ್ಚಾಣ ಸಿದ್ಧಲಿಂಗರು, ಇವರು ಎಲ್ಲ ಸಮಕಾಲೀನ ಗೆಳೆಯರು.
ಸರ್, ಈ ಮಠಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ? ಎಷ್ಟು ನೂರು ವರ್ಷದ ಇತಿಹಾಸ ಇದೆ?
ಈ ಮಠಕ್ಕೆ ರೀ ಇವರು ಸಿದ್ಧಲಿಂಗ ಮಹಾರಾಜರು ಹತ್ತೊಂಬತ್ತು ಹದಿನೆಂಟುನೂರ ನಲವತ್ತೆಂಟರಾಗ ಇಲ್ಲಿ ಮಠ ಜನ್ಮ ತಾಳದ್ದು.
ಹಾಂ. ಹ್ಞೂ
ಇವರು ಕನಿಷ್ಠ ಇಪ್ಪತ್ತು ಇಪ್ಪತ್ತೊಂದು ವಯಸ್ಸಿನೊಳಗೆ ಈ ಮಠಕ್ಕೆ ಸ್ಥಾಪನೆ ಮಾಡಿದ್ರು. ಇಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೇಳರೊಳಗೆ ಸಪ್ಟ ಅಕ್ಟೋಬರ್ದೊಳಗೆ ಸೆಪ್ಟೆಂಬರ್ ಕೊನೆಯ ವಾರದಾಗ ದೇಹ ಬಿಟ್ರಿ ಇವರು.
ಹ್ಞೂ ಹ್ಞೂ
ದೇಹ ಬಿಟ್ಟ ಬಳಿಕ ಇವರು ಮಾಡಿದ ಪವಾಡಗಳು ಭಾಳ ಭಾಳ ಹೆಚ್ಚವರು, ಪ್ರತ್ಯಕ್ಷ ಪವಾಡ.
ಏನೇನು ಪವಾಡ ಮಾಡಿದ್ದಾರೆ?
ಇವ್ರು ನೋಡ್ರಿ, ರೈಲ್ವೆ ತರ್ಬಿದ್ರು ರೀ.
ಹ್ಞೂ
ರೈಲ್ವೆ ಇಲ್ಲಿ ನಿಂತಿತ್ತು ರೀ. ನಿಂತ ಕೂಡಲೇ ಏನದ ಅಲ್ಲೆಲ್ಲ ಮೆಕ್ಯಾನಿಕ ಫಾರ್ಮಿನ ಬ್ರಿಟಿಷ್ ಸರ್ಕಾರ ಇತ್ತು ಆ ಟೈಮ್ದಾಗ.
ಹ್ಞೂ
ಬ್ರಿಟಿಷ್ ಸರ್ಕಾರ ಇದ್ದ ಸಂದರ್ಭದಾಗ ಏನು ಮಾಡಿದ್ರು ಗಾಡಿ ಹೋಗಲಿಲ್ಲ.
ಹ್ಞೂ
ಹೋಗ್ಲಾರ್ದಾಗನ ಒಬ್ರು ಇಂಥ ಶರಣರು ಹೇಳ್ಯಾರ, ಹೋರು ಅಲ್ಲಿ ದೊಡ್ಡ ಶರಣರು ಸಿದ್ಧಲಿಂಗ ಮಹಾರಾಜರ ಅವ್ರು ದೊಡ್ಡ ಸಿದ್ಧಿ ಪುರುಷರು ಹೋರ್ ಅಂದ ಕೂಡಲೇ ಬ್ರಿಟಿಷ್ ಸರ್ಕಾರ ಹದಿನೈದು ಮಿನಿಟ್ ತನಕ ನಂಬಲಿಲ್ಲ. ಎಲ್ಲರೂ ಕೂಡಿ ಒತ್ತಾಯ ಮಾಡಿ ಹೋರೋ ನಿಮ್ಮ ಹೋರಿ ಸೊ ದೊಡ್ಡ ಶರಣರು ಅವರಿಂದ ಚಾಲು ಆತದ ಗಾಡಿ ಅನ್ನೋದು. ಅವ್ರು ಬಂದರು ಬ್ರಿಟಿಷರು. ಬಂದ ಕೂಡಲೇ ಗಾಡಿನೇ ಚಾಲು ಆಗಲಾಗಿದೆ ಅಂದ ಕೂಡಲೇ ಗಾಡಿ ಚಾಲು ಆದ ನಾ ಏನು ಡಾಕ್ಟ್ರ ಏನು ನನಗೆ ಯಾಕಪ್ಪ ಅಂತಂದಾರೆ. ಇಲ್ಲರಿ ಊರವರೆಲ್ಲ ಹೇಳ್ಯಾರ ನೀವು ಬರ್ರಿ ಅಂದ ಕೂಡಲೇ ಬರ್ತಾ ನನ್ನೊಂದು ಕಂಡೀಷನ್ ಅದ. ಏನು ಕಂಡೀಷನ್ ಹೇಳ್ರಿ ಅಂದ ಕೂಡಲೇ ನಮಗೆ ತೇರಿಗೆ ಬೇಕಾದಂಥ ದೊಡ್ಡ ದೊಡ್ಡ ಲಗೇಜ್ ಸಾಮಾನುಗಳು, ತೇರಿನ ಗಾಲಿ, ತೇರಿನ ಸಾಮಾನು ಇವೆಲ್ಲ ಫ್ರೀದಾಗ ತಂದು ನಮ್ಮ ಮಠಕ್ಕೆ ಹಚ್ಚಬೇಕು ಮತ್ತು ಸಾಧುರಿಗೆ ಟಿಕೆಟ್ ಕೇಳಬಾರ್ದು, ನಂದೊಂದು ಬೇಡಿಕೆ ಅದ. ಆಯ್ತು ರೀ ಅಪ್ಪ ಬರ್ರಿ ಅಂದ ಕೂಡಲೇ ಆ ಗಾಡಿ ಮೆಕ್ಯಾನಿಕ ಫಾರ್ಮೇನ ಇಂಜಿನಿಯರ್ ಎಲ್ಲರೂ ಬಂದು ಗುದ್ದಾಡಿದ್ರು. ಗಾಡಿ ಚಾಲು ಆಗಿತ್ತಲ್ಲ. ಇವರು ಕೈ ಹಚ್ಚಿ ಬಲಗೈ ಹಚ್ಚಿ ಓಂ ನಮಃ ಶಿವಾಯ ಅಂತ ಅಂದು ಹೋಲೆಪ್ಪ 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 ಅಂದ ಕೂಡಲೇ ಗಾಡಿ ತನ್ನಿಂತಾನೇ ಹೋಯ್ತು. ಇನ್ನೂ ಡಿವಿಷನಲ್ ಆಫೀಸ್ನಾಗ ಡಿ ಆರ್ ಎಮ್ ಆಫೀಸ್ನಾಗ ರಿಕಾರ್ಡ್ ಅದ ರೀ. ಆಮ್ಯಾಗ ಇಲ್ಲಿ ಕೌದಪ್ಪ ಮಹಾರಾಜರು ಅಂತೇಳಿ ಇಲ್ಲಿ ಜಿಗಜಿಣಗಿ ಒಳಗೆ ಇದ್ದರು ರೀ.
ಇದ್ದ ಕೂಡಲೇ ಅವರು ಶ್ರೀಶೈಲಕ್ಕೆ ಹೋಗಿ ಬಂದರು ಸಿದ್ಧಲಿಂಗ ಮಹಾರಾಜರು. ಬಂದ ಕೂಡಲೇ ಕವಜಪ್ಪ ಮಹಾರಾಜರು ಜಿಗಜಿಣಗಿಯಿಂದ ಸಿದ್ಧಲಿಂಗ ಮಹಾರಾಜರಿಗೆ ಕರೆಸಿ ಸತ್ವ ಪರೀಕ್ಷೆ ಮಾಡ್ಬೇಕಂತ ಮಾಡಿದ್ರು. ಮಾಡಿದ ಕೂಡಲೇ ಸಿದ್ಧಲಿಂಗ ಮಹಾರಾಜರು ಜಿಗಜಿಣಗಿಗಳು ಹೋದರು. ಬಂದ ಕೂಡಲೇ ದರ್ಶನ ಮಾಡಿದ್ರು ಕವಜಪ್ಪ ಮಹಾರಾಜರು. ದರ್ಶನ ಮಾಡಿದ ಕೂಡಲೇ, ಯಪ್ಪ ತಾವು ಬಿಸಿಲಾಗ ಬಂದಿರಿ, ನಿಮಗೆ ಎರಿಬೇಕಾಗ್ತದೆ ಎಲ್ಲ ಹೆಣ್ಮಕ್ಳಿಗೆ ಹೇಳ್ಯದ ಅಂತ ಹೇಳಿ ಸತ್ವ ಪರೀಕ್ಷೆ ಮಾಡೋ ಸಲುವಾಗಿ ಅಲ್ಲಿ ನೀವು ಹೋರಿ ಬಚ್ಚಲ್ದಾಗ ಅಂತ ಹೇಳಿ ಹುಡುಗಿಯರಿಗೆ ಮೂರು ಮಂದಿ ಹೆಣ್ಮಕ್ಳಿಗೆ ದಿಗಂಬರಿ ಆಗ್ಬೇಕು ನೀವು ಪೂರಾ ಹಾಗೆ ಅವನು ಸತ್ತು ಪರೀಕ್ಷೆನ ಕಿಟಕಿಯನ್ನು ನೋಡ್ತಾ ಅದಕ್ಕೆ ದಿಗಂಬರಿ ಆಗ್ಯಾರಿ ಅಂತೇಳಿ ಅಂದ ಕೂಡಲೇ ಯಾಕಂತ ಕಿವ್ಯಾಗ ಹೇಳೋಣ ಹ್ಞೂ ಹೋಗ್ತಾರೆ. ಹೋದ ಕೂಡಲೇ ಒಳಗೆ ಹೋಗತ್ತನ ದೊಡ್ಡ ಲೋ ಕೈಪ ಹಾಕಿರು. ಹೋದ ಕೂಡಲೇ ತೊಡೆ ಮ್ಯಾಗ ಕೂತರು, ಸಣ್ಣ ಕೂಸಾದರು. ಸಣ್ಣ ಕೂಸಾಗಿ ಶರೀರದ ಎಲ್ಲ ಅವಯವಗಳು ತಿಕ್ಕಿ ಬಿಸಿನೀರು ಹಾಕಿ ತೊಳಿಲಿಕತ್ತಿರು. ಅಲ್ಲಿ ಕವಜಪ್ಪ ಮಹಾರಾಜ ಕಿಟಕಿಯನ್ನು ನೋಡ್ತಿರು, ಪೂರಾ ದಿಗಂಬರಿ ರೀ. ನೋಡಿದ ಕೂಡಲೇ ಎಲ್ಲ ಆಯಿತು. ಆದ ಕೂಡಲೇ ಸಿದ್ಧಲಿಂಗ ಮಹಾರಾಜರು ಹೊರಗೆ ಬಂದರು. ಸಿದ್ಧ, ನೀ ಅಂತಿಂಥ ಸಿದ್ಧಲ್ಲಪ್ಪ, ನೀ ಜಗತ್ತು ಬೆಳಗ ಸಿದ್ಧಿದ್ದಿ, ನಿನ್ನಿಂದ ಕೆಲಸಗಳು ಭಾಳ ಆಗಬೇಕಾಗ್ಯಾವ. ನಾ ಸತ್ತು ಪರೀಕ್ಷೆ ಮಾಡ್ಬೇಕಂತ ಮಾಡ್ದೆ, ಆದರೆ ನೀ ಇಂಥ ಪವಾಡ ಮಾಡ್ತೀನಿ ಅನ್ನೋದು ನನಗೆ ಕಲ್ಪನೆ ಇರಲಿಲ್ಲ. ನಾ ಸೋತ ನೀ ಗೆದ್ದಿ, ನಂದು ಕವಜಪ್ಪ ಮಹಾರಾಜ ಕೌದಿ ಹರಿಯತನನೇ ನಂದು ಇದು ಇರ್ತದೆ, ನಿಂದು ಸೂರ್ಯ ಚಂದ್ರ ಇರತನ ಕೀರ್ತಿ ಆಗ್ತದೆ, ಹೋಗಿ ಸಿದ್ಧ ಅಂಥೇಳಿ ಪ್ರಸಾದ ಮಾಡಿಸಿ ಎಲ್ಲ ಮಾಡಿಸಿ ಹೊರಗೆ ಕಳಿಸಿದ್ರು ರೀ.
ಕಾಲು ಬಿದ್ದು.
ಬಂದ ಮಂದಿಗೆ ಕಾಲು ಬಿದ್ದು ಹೋದ್ರು.
ಮಲ್ಲಿಗೆ ಹೂವಿನ ನಿರ್ಮಯವಾರು ಎಲ್ಲರೂ ಬೆಳಗೀರೆ, ಬನೀರ ಗುರುವಿನ ಒಳ್ಳೆಯ ಕನ್ನ ಇಲ್ಲದೆ ಪಡೆಯೀರೆ, ಅರುವಿನ ಕುರುವನ್ನು ಪುರಪಿಸಲಾರ ಮರತಿಯ ಮನುಜರಿಗೆ, ಕರುಣದೆ ಕರೆಯುತ್ತ ಒಡೆಯುತ್ತ ಬರೆದ ಮರಣವ ಗೆದ್ದವರೇ, ಅವಗುಣವಿಲ್ಲದ ಸುರಗುಣ ಬಲ್ಲೆ ಭವಹರ ದೇವನಿಗೆ, ನವ ನವ ವಿದ್ಯೆಯ ಅವನಿಯ ಜನರಿ ಕಿವಿಯೊಳು ಕೇಳವರೇ, ಹೊಸದೊಳು ರೋಣದ ಸಮತ ವಿಷಮತ ಕಳೆದವರೇ, ಪಶುಪತಿ ಪಾದವ ಹತನಗಿ ಬೆಸಸು
ಓಂ ಚೈತನ್ಯಂ ಶಾಶ್ವತಂ ಶಾಂತಂ ಉಮಾಸುತಂ ನಿರಂಜನಂ ಭಾರತೇಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ ಶರಣು ಶಂಕರ ಸಿದ್ಧಲಿಂಗ ಮಹಾರಾಜ ಕೀ ಜೈ, ಶಂಕರಲಿಂಗ ಮಹಾರಾಜ ಕೀ ಜೈ, ಸಂಕರ ಬಸವೇಶ್ವರ ಮಹಾರಾಜ ಕೀ ಜೈ, ವೃಷಭಲಿಂಗ ಮಹಾರಾಜ ಕೀ ಜೈ, ಸಕಲ ಸಾಧು ಸಂತ ಕೀ ಜೈ. ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ.
ಇದು ಆಶ್ಚರ್ಯ ಆದರೂ ಸತ್ಯ. ಸಾತ್ವಿಕ್ ಉಳಿದಿದ್ದು ಈ ಪವಾಡ ಪುರುಷರಿಂದಲೇ. ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.